ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಸುದೀಪ್ ಕೊಟ್ಟಿರೋ ಟಾಸ್ಕ್ ಏನು, ಇವತ್ತು ಎಲಿಮಿನೇಟ್ ಆಗೋದು ಯಾರು, ಸುದೀಪ್ ಫೇವರಿಸಮ್ ಮಾಡ್ತಿರೋದು ಯಾರಿಗೆ ಆ್ಯಂಡ್ ಜನ ಹೇಳ್ತಿರೋದು ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು super Sunday with Badshah Sudeep episode telecast ಆಗುತ್ತೆ. ಇವತ್ತಿನ ಎಪಿಸೋಡ್ ಸ್ವಲ್ಪ ಎಂಟರ್ಟೈನಿಂಗ್ ಆಗಿದೆ. ಸುದೀಪ್ ಒಂದು ಟಾಸ್ಕ್ ಕೊಡ್ತಾರೆ, ಇಬ್ಬರು ಚೇರ್ ಮೇಲೆ ಕೂರಬೇಕು. ಸುದೀಪ್ ಕೇಳೋ ಕ್ವಶನ್ಗೆ ಆನ್ಸರ್ ಬೋರ್ಡ್ ಮೇಲೆ ಬರಿಬೇಕು. ರಾಂಗ್ ಆನ್ಸರ್ ಬರೆದವ್ರಿಗೆ ಶಾಕ್ ಹೊಡೆಯುತ್ತೆ. ಗೌತಮಿ, ಮಂಜು, ಧನ್ರಾಜ್ ಆ್ಯಂಡ್ ರಜತ್ಗೆ ಶಾಕ್ ಸಖತ್ ಸಿಗುತ್ತೆ. ಸುದೀಪ್ ಮಾಡ್ತಿರೋ ಫೇವರಿಸಮ್ ಬಗ್ಗೆ ನೋಡೋದಾದರೆ, ಭವ್ಯ ಹನುಮಂತನ ಕೈಗೆ ಹೊಡೆದಿರೋದನ್ನ ಟಿವಿಲಿ ತೋರಿಸಿದ್ದಾರೆ. ಅದೇ ಮಂಜು ಭವ್ಯ ಕುತ್ತಿಗೆನ ಲಾಕ್ ಮಾಡಿ ಕೆಳಗೆ ಬೀಳಿಸಿದ್ನ ಯಾಕೆ ತೋರಿಸ್ತಿಲ್ಲ? ಭವ್ಯ, ರಜತ್, ತ್ರಿವಿಕ್ರಮ್, ಚೈತ್ರಗೆ ಚಾನ್ಸ್ ಸಿಕ್ಕಿದ್ರೆ ಖಡಕ್ ಕ್ಲಾಸ್ ತಗೊಳ್ಳೋ ಸುದೀಪ್ ಅವರು ಈ ವಾರ ಒಂದು ಟಾಸ್ಕಲ್ಲಿ ರಜತ್ ಫೇವರಿಸಮ್ ಮಾಡಿದ್ರು ಅಂತ ಹೇಳೋ ಸುದೀಪ್ ಅವರು ಡೇ ಒನ್ನಿಂದ ಮಂಜು ಮೋಸ ಮಾಡಿದ್ರು, ಮ್ಯಾನ್ ಹ್ಯಾಂಡಲ್ ಮಾಡಿದ್ರು, ಯಾಕೆ ಏನೂ ಕೇಳ್ತಿಲ್ಲ? ಇದಕ್ಕೆ ರೀಸನ್ ಮಂಜು ಸುದೀಪ್ ಅವರ ಫ್ರೆಂಡ್, ಅದಕ್ಕೆ ಫೇವರಿಸಮ್ ಮಾಡ್ತಿದ್ದಾರೆ ಅಂತ ಜನ ಬೈತಿದ್ದಾರೆ. ಮಂಜು ಗೌತಮಿ ಫ್ಯಾನ್ಸ್ ವೋಟಿಂಗ್ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ, ಯಾಕಂದರೆ ಸುದೀಪ್ ಅವರೇ ಅವರನ್ನ ಟಾಪ್ 3ಗೆ ತರ್ತಾರೆ ಅಂತ ಜನ ಹೇಳ್ತಿದ್ದಾರೆ. ಎಲಿಮಿನೇಷನ್ ನೋಡೋದಾದರೆ ನಾಮಿನೇಷನ್ ಲಿಸ್ಟಲ್ಲಿರೋ ತ್ರಿವಿಕ್ರಮ್, ಮೋಕ್ಷಿತಾ, ಧನ್ರಾಜ್ ಆ್ಯಂಡ್ ಚೈತ್ರ ಇಷ್ಟು ಜನದಲ್ಲಿ ಚೈತ್ರ ಕುಂದಾಪುರ ಎಲಿಮಿನೇಷನ್ ಆಗ್ತಾರೆ ಅಂತ ಅಪ್ಡೇಟ್ ಬಂದಿದೆ. ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.